ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಸೇನಾ ಹೆಲಿಕಾಪ್ಟರ್ ಒಂದು ನೀರಿಲ್ಲದ ಕೆರೆಗೆ ಇಳಿದು ಬಿಟ್ಟಿದೆ. ಇದು ನಡೆದಿರುವಂಥದ್ದು ಬೆಂಗಳೂರು ಸಮೀಪ ಇರುವಂಥ ಕೋಲಾರ ಜಿಲ್ಲೆಯಲ್ಲಿ. ಕೋಲಾರ ಜಿಲ್ಲೆಯ ಬಂಗಾರಪೇಟೆಯಲ್ಲಿ ಈ ಘಟನೆ ನಡೆದಿದೆ. ಇದು ನಡೆದಿರುವಂಥದ್ದು ಭಾನುವಾರ ಸೆಪ್ಟೆಂಬರ್ ಇಪ್ಪತ್ತ ಒಂಬತ್ತನೇ ತಾರೀಕು. ಭಾರತೀಯ ವಾಯುಪಡೆಯ ಹೆಲಿಕಾಪ್ಟರ್ ಬಂಗಾರಪೇಟೆ ತಾಲೂಕಿನ ದೊಡ್ಡೂರು ಕರಪನಹಳ್ಳಿ ಎಂಬಂಥ ಕೆರೆಯಲ್ಲಿ ಸುರಕ್ಷಿತವಾಗಿ ಇಳಿದಿದೆ. ಬೆಂಗಳೂರಿನ ಯಲಹಂಕದಿಂದ ಮಧ್ಯಾಹ್ನ ಮೂರು ಗಂಟೆಗೆ ಹಾರಿದ್ದಂತಹ ಭಾರತೀಯ ವಾಯುಪಡೆಯ ಎರಡು ಹೆಲಿಕಾಪ್ಟರ್ಗಳು ಚೆನ್ನೈನ ತಾಂಬರಂ ವಾಯುನೆಲೆಗೆ ಅದು ಹೊರಟಿತ್ತು. ಮಾರ್ಗದ ಮಧ್ಯೆ ಒಂದು ಹೆಲಿಕಾಪ್ಟರ್ನಲ್ಲಿ ತಾಂತ್ರಿಕ ದೋಷ ಕಂಡುಬಂದಿದೆ. ಹೀಗಾಗಿ ಬಂಗಾರಪೇಟೆಯ ಕರಪನಹಳ್ಳಿಯ ಈ ಹಳ್ಳಿಯಲ್ಲಿ ಒಂದಷ್ಟು ಹೊತ್ತು ಹಾರಾಟವನ್ನು ಈ ಹೆಲಿಕಾಪ್ಟರ್ ನಡೆಸಿದೆ. ಕೊನೆಗೆ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಖಾಲಿ ಕೆರೆಯಲ್ಲಿ ಸುರಕ್ಷಿತವಾಗಿ ಇಳಿದಿದೆ. ಮತ್ತೊಂದು ಹೆಲಿಕಾಪ್ಟರ್ ಚೆನ್ನೈನ ತಾಂಬರಂ ಕಡೆಗೆ ಹೊರಟು ಹೋಗಿದೆ. ಈ ಕೆರೆಯಲ್ಲಿ ನೀರಿರಲಿಲ್ಲ, ಹಾಗಾಗಿ ಪೈಲಟ್ ಕೂಡ ಇಲ್ಲೇ ಇಳಿಸಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಅದರಲ್ಲಿ ಯಶಸ್ಸು ಕೂಡ ಕಂಡಿದ್ದಾರೆ. ತುರ್ತು ಭೂಸ್ಪರ್ಶ ಮಾಡಿದ್ದಂತಹ ಹೆಲಿಕಾಪ್ಟರ್ನಲ್ಲಿ ಇಬ್ಬರು ಪೈಲಟ್ಗಳು ಇದ್ದರು. ಹಾಗೆಯೇ ಇನ್ನೊಬ್ಬ ಗ್ರೌಂಡ್ ಸ್ಟಾಫ್ ಕೂಡ ಅಲ್ಲಿ ಇದ್ದರು. ಬೆಂಗಳೂರಿನಿಂದ ಮತ್ತೊಂದು ಹೆಲಿಕಾಪ್ಟರ್ನ ತರಿಸಲಾಯಿತು. ಸ್ಥಳಕ್ಕೆ ಬಂದ ನಂತರ ತಾಂತ್ರಿಕ ಸಮಸ್ಯೆ ಏನಿದೆ ಅನ್ನೋದನ್ನು ಈ ತಂಡ ಪತ್ತೆ ಹಚ್ಚಿ ದುರಸ್ತಿ ಮಾಡುವಂತಹ ಕಾರ್ಯದಲ್ಲಿ ತೊಡಗಿಸಿಕೊಂಡಿತ್ತು. ಇದಕ್ಕೂ ಮುನ್ನ ಕೋಲಾರ ಪೊಲೀಸ್ ವರಿಷ್ಠಾಧಿಕಾರಿ ಶಾಂತರಾಜು ಅವರು ಈ ಹೆಲಿಕಾಪ್ಟರ್ ಇರುವಂತಹ ಸ್ಥಳಕ್ಕೆ ಭೇಟಿಯನ್ನು ನೀಡಿದರು. ಹೆಲಿಕಾಪ್ಟರ್ ಕೆರೆಯಲ್ಲಿ ಇಳಿದಿದೆ ಅನ್ನುವಂತಹ ಮಾಹಿತಿ ತಿಳಿದ ಕೂಡಲೇ ಊರಿನ ಜನರು ತಂಡೋಪತಂಡವಾಗಿ ಬಂದು ಈ ಹೆಲಿಕಾಪ್ಟರನ್ನು ವೀಕ್ಷಣೆ ಮಾಡ್ತಾ ಇದ್ರು. ಧನ್ಯವಾದಗಳು.